ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮೆಲ್ಲರಿಗೂ ಎಂ ಎಸ್ ಚಾಂಟ್ಗೆ ಸ್ವಾಗತ. ನಿಮ್ಮ ಒಂದು ಸಬ್ಸ್ಕ್ರೈಬ್, ಕಾಮೆಂಟ್ ನಮ್ಮ ಮುಂದಿನ ವಿಡಿಯೋಗಳಿಗೆ ಪುಷ್ಟಿದಾಯಕ. ಈಗ ಒಂದು ಸಣ್ಣ ನುಡಿಮುತ್ತು. ಈ ಜಗತ್ತಿನಲ್ಲಿ ಯಾರೂ ಯಾರನ್ನೂ ತಿದ್ದಲು ಸಾಧ್ಯವಿಲ್ಲ. ಒಂದು ವೇಳೆ ನಾವು ಯಾರನ್ನಾದರೂ ತಿದ್ದುತ್ತೇವೆ ಎಂದುಕೊಂಡರೆ ಅದು ನಮ್ಮ ಮೂರ್ಖತನ. ನಮ್ಮನ್ನು ನೋಡಿ ಬೇರೆಯವರು ತಿದ್ದಿಕೊಳ್ಳುವಂತೆ ನಾವು ಬದುಕಬೇಕು ಅಷ್ಟೇ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನುಡಿ ಮೂವತ್ತ್ಮೂರರಿಂದ ಮೂವತ್ತಾರರವರೆಗೆ ಪಾರಾಯಣವನ್ನು ತಿಳಿದುಕೊಳ್ಳೋಣ. ಈಗ ನಾನು ಮೂವತ್ತ್ಮೂರನೇ ನುಡಿಯನ್ನು ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸ ಭಂಡಾಸುರಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ. ಇನ್ನೊಂದ್ಸಾರಿ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸ ಭಂಡಾಸುರಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ. ಕಾಮೇಶ್ವರ ಮುಂದೆ ಒಂದು ಲೈನ್, ಇಲ್ಲಿ ಮೇದ್ ಮುಂದೆ ದೀರ್ಘ, ಶಕ್ಕೆ ವ ಒತ್ತಕ್ಷರ. ಕಾಮೇಶ್ವರ, ಕಾಮೇಶ್ವರ. ಸ್ತ್ರ ಮುಂದೆ ಒಂದು ಲೈನ್, ಇಲ್ಲಿ ಸಕ್ಕೆ ತ ಮತ್ತು ರ ಒತ್ತಕ್ಷರ ಇದೆ. ಸ್ತ್ರ, ಸ್ತ್ರ. ನಿರ್ದಗ್ಧ, ನಿರ್ದಗ್ಧ ಮುಂದೆ ಒಂದು ಲೈನ್, ಗಕ್ಕೆ ಮಹಾಪ್ರಾಣದ ಧ ಒತ್ತಕ್ಷರ ಇದೆ. ನಿರ್ದಗ್ಧ, ನಿರ್ದಗ್ಧ. ಸಭಂಡ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣದ ಮುಂದೆ ಒಂದು ಬಿಂದು ಬಂದಿದೆ, ಅನುಸ್ವಾರ ಅಂ ಪ್ರೊನೌನ್ಸ್ ಮಾಡ್ತೇವಲ್ಲ. ಸಭಂಡ, ಸಭಂಡ. ಸುರ ಮುಂದೆ ಒಂದು ಲೈನ್, ಶೂನ್ಯಕ ಮುಂದೆ ಒಂದು ಲೈನ್. ಇಲ್ಲಿ ನಕ್ಕೆ ಯ ಒತ್ತಕ್ಷರ, ಶೂನ್ಯಕ, ಶೂನ್ಯಕ. ಬ್ರಹ್ಮೋಪೇಂದ್ರ, ಬ್ರಹ್ಮೋಪೇಂದ್ರ. ಬ್ರಹ್ಮೋಪೇಂದ್ರ ಮುಂದೆ ಒಂದು ಲೈನ್, ಇಲ್ಲಿ ಭಕ್ಕೆ ರ ಒತ್ತಕ್ಷರ, ಹೋಕೆ ಮ ಒತ್ತಕ್ಷರ ಮತ್ತು ದೀರ್ಘ ಬಂದಿದೆ. ಇಲ್ಲಿ ಪೇದ್ ಮುಂದೆ ದೀರ್ಘ ಬಂದಿದೆ, ಒಂದು ಬಿಂದು. ಇಲ್ಲಿ ಕೂಡ ಅನುಸ್ವಾರ ಪ್ರೊನೌನ್ಸ್ ಮಾಡ್ತೇವಲ್ಲ, ಅಂ. ಪೇದ್ ಮುಂದೆ ದೀರ್ಘ ಮತ್ತು ಒಂದು ಬಿಂದು ಮತ್ತು ದಕ್ಕೆ ರ ಒತ್ತಕ್ಷರ. ನೋಡಿ ಎಷ್ಟೆಲ್ಲ ಎಲ್ಲ ಪ್ರತಿಯೊಂದು ಲೆಟರ್ಗೂ ಕೂಡ ಇಲ್ಲಿ ಒತ್ತಕ್ಷರ ಬಂದಿದೆ. ಬ್ರಹ್ಮೋಪೇಂದ್ರ, ಬ್ರಹ್ಮೋಪೇಂದ್ರ, ಬ್ರಹ್ಮೋಪೇಂದ್ರ. ಮಹೇಂದ್ರಾದಿ ಮುಂದೆ ಒಂದು ಲೈನ್, ಇಲ್ಲಿ ಹೇದ್ ಮುಂದೆ ಕೂಡ ಇಲ್ಲಿ ದೀರ್ಘ ಬಂದಿದೆ, ಒಂದು ಬಿಂದು ಬಂದಿದೆ, ಅನುಸ್ವಾರ.
ಇಲ್ಲಿ ದಾಕೆ ರ ಒತ್ತಕ್ಷರ. ಮಹೇಂದ್ರಾದಿ ಮಹೇಂದ್ರಾದಿ. ದೇವ ಮುಂದೆ ಒಂದು ಲೈನ್ ದೀರ್ಘ ಬಂದಿದೆ. ಇಲ್ಲಿ ಕೂಡ ದೇದ ಮುಂದೆ ದೀರ್ಘ. ದೇವ ಸಂಸ್ಥುತ ಸಂಸ್ತುತ. ಇಲ್ಲಿ ಸದ್ ಮುಂದೆ ಒಂದು ಬಿಂದು ಬಂದಿದೆ, ಅನುಸ್ವಾರ ಅಂ. ಇಲ್ಲಿ ಸೂಕೆ ತ ಒತ್ತಕ್ಷರ. ಸಂಸ್ತುತ ಸಂಸ್ತುತ. ವೈಭವ ಮುಂದೆ ಒಂದು ಲೈನ್. ಇಲ್ಲಿ ವಕ್ಕೆ ಐ ಒತ್ತಕ್ಷರ ಮತ್ತು ಇಲ್ಲಿ ಮಹಾಪ್ರಾಣ ಭ ಇದೆ. ವೈಭವ ವೈಭವ. ಈಗ ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡೋಣ, ನನ್ನ ಜೊತೆಗೆ ಹೇಳಿ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸ ಭಂಡಾಸುರಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ. ಇನ್ನೊಂದು ಸರಿ ಸ್ವಲ್ಪ ಫಾಸ್ಟಾಗಿ ಹೇಳೋಣ ಇವಾಗ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸ ಭಂಡಾಸುರಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ. ಈಗ ಮುಂದಿನ ನುಡಿಗೆ ಹೋಗೋಣ. ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡಿಕೊಳ್ಳೋಣ. ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖ ಪಂಕಜ. ಇನ್ನೊಂದ್ಸರಿ. ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖ ಪಂಕಜ. ಈಗ ಲೈನ್ಗಳನ್ನು ಹಾಕ್ಕೊಂಡು ಬಿಡೋಣ, ಈಸಿ ಮಾಡ್ಕೊಳ್ಳೋಣ. ನೋಡಿ, ನಾನು ಆವಾಗಲೇ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ನಲ್ಲ, ಮೂವತ್ತೈದರ ನುಡಿಯವರೆಗೂ ಕೂಡ ಒಂದೇ ಕಂಪ್ಲೀಟ್ ಒಂದೇ ವರ್ಡಲ್ಲಿ ಕೊಟ್ಟಿದ್ದಾರೆ. ಈಗ ಮೂವತ್ತ್ನಾಲ್ಕನೇ ನುಡಿಯನ್ನು ಕೂಡ ಬಿಡಿಸಿ ಲೈನ್ಗಳನ್ನು ಹಾಕ್ಕೊಳ್ಳೋಣ. ಹರ ಮುಂದೆ ಒಂದು ಲೈನ್, ನೇತ್ರಾಗ್ನಿ ಮುಂದೆ ಒಂದು ಲೈನ್. ಇಲ್ಲಿ ನೇದ್ ಮುಂದೆ ದೀರ್ಘ ಬಂದಿದೆ, ತಾಕೆ ರ ಒತ್ತಕ್ಷರ, ಗೀಕೆ ನ ಒತ್ತಕ್ಷರ. ನೇತ್ರಾಗ್ನಿ ನೇತ್ರಾಗ್ನಿ. ಸಂದಗ್ಧ ಮುಂದೆ ಒಂದು ಲೈನ್. ಇಲ್ಲಿ ಸದ್ ಮುಂದೆ ಅಂ ಪ್ರೊನೌನ್ಸ್ ಮಾಡ್ತೇವಲ್ಲ, ಒಂದು ಬಿಂದು ಒಂದಿದೆ, ಸದ್ ಮುಂದೆ ಒಂದು ಬಿಂದು. ಸಂ ಸಂದಗ್ಧ, ಗಕ್ಕೆ ಮಹಾಪ್ರಾಣದ ಧ ಒತ್ತಕ್ಷರ ಇದೆ. ಸಂದಗ್ಧ ಸಂದಗ್ಧ. ಕಾಮ ಮುಂದೆ ಒಂದು ಲೈನ್, ಸಂಜೀವ ಮುಂದೆ ಒಂದು ಲೈನ್. ಇಲ್ಲಿ ಸದ್ ಮುಂದೆ ಒಂದು ಬಿಂದು ಬಂದಿದೆ, ಇಲ್ಲಿ ಜಿ ಮುಂದೆ ದೀರ್ಘ ಬಂದಿದೆ. ಸಂಜೀವ ನೌಷಧಿಹಿ ನೌಷಧಿಹಿ. ಇಲ್ಲಿ ಕೂಡ ಇಲ್ಲಿ ಧಿ ಮಹಾಪ್ರಾಣ ಧೀ ಮುಂದೆ ಆಹಾ ಪ್ರೊನೌನ್ಸ್ ಮಾಡ್ತೇವಲ್ಲ, ವಿಸರ್ಗ, ಎರಡು ಬಿಂದು ಎರಡು ಬಿಂದು ಬಂದಿದೆ. ಔಷಧಿಹಿ ಔಷಧಿ ಹೇಳ್ತೇವಲ್ಲ, ನೌಷಧಿಹಿ, ಇಲ್ಲಿ ನೌ ಇದೆ, ನೌಷಧಿಹಿ. ಸಂಜೀವನೌಷಧಿಹಿ.
ಶ್ರೀ ಮುಂದೆ ಒಂದು ಲೈನ್, ಇಲ್ಲಿ ಶೀಕೆ ದೀರ್ಘ ಮತ್ತು ರ ಒತ್ತಕ್ಷರ ಇದೆ. ಶ್ರೀ ಶ್ರೀ. ಮದ್ವಾಗ್ಭವ ಮುಂದೆ ಒಂದು ಲೈನ್, ಇಲ್ಲಿ ದಾಕೆ ವ ಒತ್ತಕ್ಷರ, ಗಕ್ಕೆ ಮಹಾಪ್ರಾಣದ ಭ ಒತ್ತಕ್ಷರ ಬಂದಿದೆ. ಮದ್ವಾಗ್ಭವ ಮದ್ವಾಗ್ಭವ. ಕೂಟೈಕ ಮುಂದೆ ಒಂದು ಲೈನ್, ಇಲ್ಲಿ ಟಕ್ಕೆ ಐ ಒತ್ತಕ್ಷರ, ಕೂಟೈಕ ಕೂಟೈಕ. ಸ್ವರೂಪ ಮುಂದೆ ಒಂದು ಲೈನ್, ಸಕ್ಕೆ ವ ಒತ್ತಕ್ಷರ, ಸ್ವರೂಪ ಸ್ವರೂಪ. ಮುಖ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಬಂದಿದೆ. ಪಂಕಜ, ಪದ ಮುಂದೆ ಒಂದು ಬಿಂದು, ಅಂ ಪ್ರೊನೌನ್ಸ್ ಮಾಡ್ತೇವಲ್ಲ, ಅನುಸ್ವಾರ ಬಂದಿದೆ, ಪಂಕಜ. ಈಗ ಮೂವತ್ತ್ನಾಲ್ಕನೇ ನುಡಿಯನ್ನು ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡೋಣ. ನನ್ನ ಜೊತೆಗೆ ಹೇಳಿ. ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಗ್ಭವ ಕೂಟೈಕ ಸ್ವರೂಪ ಮುಖ ಪಂಕಜ. ಇನ್ನೊಂದ್ಸರಿ. ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಗ್ಭವ ಕೂಟೈಕ ಸ್ವರೂಪ ಮುಖ ಪಂಕಜ. ಈಗ ಮೂವತ್ತೈದನೇ ನುಡಿಯನ್ನು ನೋಡೋಣ. ಕಂಠಾದಹ ಕಟಿಪರ್ಯಂತ ಮಧ್ಯಕೂಟಸ್ವರೂಪಿಣಿ ಶಕ್ತಿಕೂಟೈಕತಾಪನ್ನ ಕಟ್ಯಧೋಭಾಗಧಾರಿಣಿ. ಇನ್ನೊಂದ್ಸರಿ. ಕಂಠಾದಹ ಕಟಿಪರ್ಯಂತ ಮಧ್ಯಕೂಟಸ್ವರೂಪಿಣಿ ಶಕ್ತಿಕೂಟೈಕತಾಪನ್ನ ಕಟ್ಯಧೋಭಾಗಧಾರಿಣಿ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ಕಂಠಾದಹ ಕಂಠಾದಹ ಮುಂದೆ ಒಂದು ಲೈನ್, ಇಲ್ಲಿ ಕದ ಮುಂದೆ ಒಂದು ಬಿಂದು ಬಂದಿದೆ. ಅಂ ಪ್ರೊನೌನ್ಸ್ ಮಾಡ್ತೇವಲ್ಲ, ಅನುಸ್ವಾರ ಅಂ. ಇಲ್ಲಿ ಮಹಾಪ್ರಾಣ ಬಂದಿದೆ, ಠ ಠ. ಇಲ್ಲಿ ಮಹಾಪ್ರಾಣ ಧ ಬಂದಿದೆ, ಮಹಾಪ್ರಾಣ ಧ ಮುಂದೆ ಎರಡು ಬಿಂದು ಬಂದಿದೆ. ಅಹ ಪ್ರೊನೌನ್ಸ್ ಮಾಡ್ತೇವಲ್ಲ, ಅಹ ವಿಸರ್ಗ. ಕಂಠಾದಹ ಕಂಠಾದಹ, ಕಟಿ ಮುಂದೆ ಒಂದು ಲೈನ್, ಪರ್ಯಂತ ಮುಂದೆ ಒಂದು ಲೈನ್, ಮಧ್ಯಕೂಟ ಮುಂದೆ ಒಂದು ಲೈನ್, ಸ್ವರೂಪಿಣಿ ಮುಂದೆ ಒಂದು ಲೈನ್. ನೋಡಿ, ಮಧ್ಯಕೂಟ, ಇಲ್ಲಿ ಮಹಾಪ್ರಾಣ ಧಕ್ಕೆ ಯ ಒತ್ತಕ್ಷರ, ಮಧ್ಯಕೂಟ. ಸ್ವರೂಪಿಣಿ ಸಕ್ಕೆ ವ ಒತ್ತಕ್ಷರ, ಇಲ್ಲಿ ನೀರ್ ಮುಂದೆ ದೀರ್ಘ ಬಂದಿದೆ, ಸ್ವರೂಪಿಣಿ ಸ್ವರೂಪಿಣಿ. ಶಕ್ತಿ ಮುಂದೆ ಒಂದು ಲೈನ್, ಇಲ್ಲಿ ಕಕ್ಕೆ ತ ಒತ್ತಕ್ಷರ. ಕೂಟೈಕ ಮುಂದೆ ಒಂದು ಲೈನ್, ಇಲ್ಲಿ ಟಕ್ಕೆ ಐ ಒತ್ತಕ್ಷರ, ಕೂಟೈಕ ಕೂಟೈಕ. ತಾಪನ್ನ ಮುಂದೆ ಒಂದು ಲೈನ್. ಇಲ್ಲಿ ನಕ್ಕೆ ನ ಒತ್ತಕ್ಷರ, ತಾಪನ್ನ. ಕಟ್ಟೆಧೋ ಕಟ್ಟೆಧೋ ಮುಂದೆ ಒಂದು ಲೈನ್. ಇಲ್ಲಿ ಟಕ್ಕೆ ಯ ಒತ್ತಕ್ಷರ, ಮಹಾಪ್ರಾಣ ಮತ್ತು ದೀರ್ಘ ಬಂದಿದೆ. ಕಟ್ಟೆಧೋ ಕಟ್ಟೆಧೋ. ಭಾಗ ಧಾರಿಣಿ, ಭಾಗ ಮುಂದೆ ಒಂದು ಲೈನ್, ಧಾರಿಣಿ ಮುಂದೆ ಒಂದು ಲೈನ್. ಇಲ್ಲಿ ಮಹಾಪ್ರಾಣ ಬಂದಿದೆ, ಇಲ್ಲಿ ಕೂಡ ಧಾ ಮಹಾಪ್ರಾಣ ಇದೆ. ಧಾರಿಣಿ ಮುಂದೆ ನೀ ಮುಂದೆ ದೀರ್ಘ ಬಂದಿದೆ, ಧಾರಿಣಿ. ಈಗ ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡೋಣ, ನನ್ನ ಜೊತೆಗೆ ಹೇಳಿ. ಕಂಠಾದಹ ಕಟಿಪರ್ಯಂತ ಮಧ್ಯಕೂಟಸ್ವರೂಪಿಣಿ ಶಕ್ತಿಕೂಟೈಕತಾಪನ್ನ ಕಟ್ಯಧೋ ಭಾಗಧಾರಿಣಿ. ಇನ್ನೊಂದ್ಸರಿ ಸ್ವಲ್ಪ ಫಾಸ್ಟಾಗಿ ಹೇಳೋಣ ಇವಾಗ. ಕಂಠಾದಹ ಕಟಿಪರ್ಯಂತ ಮಧ್ಯಕೂಟಸ್ವರೂಪಿಣಿ ಶಕ್ತಿಕೂಟೈಕತಾಪನ್ನ ಕಟ್ಯಧೋ ಭಾಗಧಾರಿಣಿ. ಈಗ ಮೂವತ್ತಾರನೇ ನುಡಿಯನ್ನು ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ಮೂಲ ಮಂತ್ರಾತ್ಮಿಕ ಮೂಲಕೂಟತ್ರಯಕಲೇವರ ಕುಲಾಮೃತೈಕ ರಸಿಕ ಕುಲ ಸಂಕೇತ ಪಾಲಿನಿ. ಇನ್ನೊಂದ್ಸರಿ. ಮೂಲ ಮಂತ್ರಾತ್ಮಿಕ ಮೂಲಕೂಟತ್ರಯಕಲೇವರ ಕುಲಾಮೃತೈಕ ರಸಿಕ ಕುಲ ಸಂಕೇತ ಪಾಲಿನಿ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ಮೂಲ ಮುಂದೆ ಒಂದು ಲೈನ್, ಮಂತ್ರಾತ್ಮಿಕ ಆದಮೇಲೆ ಒಂದು ಲೈನ್, ಮದ್ ಮುಂದೆ ಒಂದು ಬಿಂದು ಒಂದಿದೆ, ಅನುನಾಸಿಕ ಅಂ ಪ್ರೊನೌನ್ಸ್ ಮಾಡ್ತೇವಲ್ಲ. ಮಂತ್ರಾತ್ಮಿಕ ತಾಕೆ ರ ಒತ್ತಕ್ಷರ, ತೀಕೆ ಮ ಒತ್ತಕ್ಷರ, ಮಂತ್ರಾತ್ಮಿಕ ಮಂತ್ರಾತ್ಮಿಕ. ಮೂಲಕೂಟತ್ರಯಕಲೇವರ, ಮೂಲ ಮುಂದೆ ಒಂದು ಲೈನ್, ಮೂಲ ಮುಂದೆ ಒಂದು ಲೈನ್, ಕೂಟತ್ರಯ ಕೂಟತ್ರಯ ಮುಂದೆ ಒಂದು ಲೈನ್. ಇಲ್ಲಿ ತಕ್ಕೆ ರ ಒತ್ತಕ್ಷರ, ಕೂಟತ್ರಯ ಕಲೇವರ. ಇಲ್ಲಿ ಲಕ್ಕೆ ದೀರ್ಘ ಬಂದಿದೆ, ಲದ ಮುಂದೆ ದೀರ್ಘ ಬಂದಿದೆ, ಕಲೇವರ ಕಲೇವರ. ಕುಲಾಮೃತೈಕ ರಸಿಕ, ಕುಲ ಮುಂದೆ ಒಂದು ಲೈನ್, ಮೃತೈಕ ಮುಂದೆ ಒಂದು ಲೈನ್. ಇಲ್ಲಿ ಮಕ್ಕೆ ರು ಒತ್ತಕ್ಷರ, ತೇಕೆ ಐ ಒತ್ತಕ್ಷರ, ಮೃತೈಕ ಮೃತೈಕ. ರಸಿಕ ಮುಂದೆ ಒಂದು ಲೈನ್, ಕುಲ ಮುಂದೆ ಒಂದು ಲೈನ್, ಸಂಕೇತ ಮುಂದೆ ಒಂದು ಲೈನ್, ಸದ್ ಮುಂದೆ ಒಂದು ಬಿಂದು ಬಂದಿದೆ, ಅಂ ಅನುನಾಸಿಕ ಬಂದಿದೆ ಇಲ್ಲಿ. ಸಂಕೇತ ಇಲ್ಲಿ ಕದ್ ಮುಂದೆ ದೀರ್ಘ ಬಂದಿದೆ, ಸಂಕೇತ. ಪಾಲಿನಿ ಪಾಲಿನಿ ನೀದ್ ಮುಂದೆ ದೀರ್ಘ ಬಂದಿದೆ. ಈಗ ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡೋಣ, ನನ್ನ ಜೊತೆಗೆ ಹೇಳಿ. ಮೂಲ ಮಂತ್ರಾತ್ಮಿಕ ಮೂಲಕೂಟತ್ರಯ ಕಲೇವರ ಕುಲಾಮೃತೈಕರಸಿಕ ಕುಲಸಂಕೇತಪಾಲಿನಿ. ಇನ್ನೊಂದ್ಸರಿ. ಮೂಲಮಂತ್ರಾತ್ಮಿಕ ಮೂಲಕೂಟತ್ರಯಕಲೇವರ ಕುಲಾಮೃತೈಕರಸಿಕ ಕುಲಸಂಕೇತಪಾಲಿನಿ.